ನಮಸ್ಕಾರ ಸರ್, ನಾಣಿ ಸರ್.
ನಮಸ್ತೆ.
ಸರ್.
ನಗ್ತಾ ಇರ್ಬೇಕು.
ಹಾ ಸರ್, ಆಫ್ಲೈನ್ ಸ್ಟೂಡೆಂಟ್ ಸರ್ ನಾನು. ಲಾಸ್ಟ್ ಇದರಲ್ಲಿ ಮಾಡ್ಕೊಂಡೆ.
ಓ, ಗುಡ್.
ಮತ್ತೆ ಈಗ ಎಲ್ಲ ನಮ್ಮ ಫ್ಯಾಮಿಲಿಗೆಲ್ಲಾನು ಏನೇನ್ ಸಣ್ಣ ಪುಟ್ಟ ಇದೆ ಅದಕ್ಕೆಲ್ಲ ಟ್ರೀಟ್ ಮಾಡ್ತಾ ಇದ್ದೀನಿ.
Very nice.
ಏನಂದ್ರೆ ಒಂದು ಈಗ 15 ಡೇಸ್ ಮಗು ಇದೆ ಸರ್. ಅದಕ್ಕೆ ಜಾಂಡಿಸ್ ಅಂತ ಹೇಳಿದ್ದಾರೆ.
ಓಕೆ.
ಅದು ವಿಟಮಿನ್ ಡಿ ಏನೋ ಆಗ್ತಾ ಇದಾರೆ, ಬಟ್ ನಮ್ದು ಏನ್ ಹಾಕ್ಬೇಕು ಅಂತ ಗೊತ್ತಾಗಿಲ್ಲ. ಸೊ ಅದಕ್ಕೆ.
ಲಿವರ್ ಕೋಲ್ಡ್ನೆಸ್ ಇರತ್ತಪ್ಪ, ಜಾಂಡೀಸ್ ಅಂತ ಹೇಳಿದ್ರೆ ಲಿವರ್ ಕೋಲ್ಡ್ನೆಸ್ ಇರುತ್ತೆ. ಓಕೆನಾ? ನೀವು TM student ಅಂದ್ರೆ ಫಸ್ಟ್ ಲಿವರ್ 2 ಹಾಕಿ ಫಸ್ಟ್.
ಆ ಮಗು ಅಲ್ಲ ಸರ್, 15 ಡೇಸ್ ಮಗು, ಹೇಗೆ ಹಾಕೋದು?
15 ಡೇಸ್ ಅಂತ ಅಲ್ವಾ?
ಹೌದು.
ಸೊ ಲಿವರ್ 2 ಹತ್ರ ಅಲ್ಲಿ ಒಂದು ಬ್ಲಾಕ್ ಕಲರ್ ಹಚ್ಚಿ. ಅಂದ್ರೆ ಲಿವರ್ 2 ಅಂತ ಹೇಳಿದ್ರೆ ಕೈಗೆ ಹಚ್ಬೇಕಂತ ಏನಿಲ್ಲ, ಕಾಲಲ್ಲೂ ಹಚ್ಚಬಹುದು.
ಕಾಲಲ್ಲಿ, ಓಕೆ.
ಹೇಗೆ it's infection, ನೀವು ಬ್ಲಾಕ್ ಕಲರ್ ಎಲ್ಲಾ ಕಡೆಗೂ ಹಚ್ಚಬಹುದು.
Black colour, okay.
ನೋಡಿ, ನಿಮ್ ತಲೆಯಲ್ಲಿ ನೆನ್ಪಿರ್ಲಿ, ಬ್ಲಾಕ್ ಹಚ್ಬಿಟ್ಟು ಕೋಲ್ಡ್ ಆಗ್ಬಿಡತ್ತೆ ಅಂತ ಅನ್ಕೋಬೇಡಿ.
ಇಲ್ಲ.
ಓಕೆನಾ? ನಿಮಗೆ ಇನ್ನೊಂದು ಕಲರ್ ಹೇಳ್ಬಿಡ್ತೀನಿ. ನೀವು ಬ್ಲಾಕ್ ಹಚ್ಚಕ್ಕೆ ಹೆದರಿಕೆ ಆದ್ರೆ ಸ್ಕೈ ಬ್ಲೂ ಹಚ್ಚಿ. ಎಲ್ಲೆಲ್ಲಿ ಬ್ಲಾಕ್ ಹಚ್ಚಿರೋ ಅಲ್ಲೆಲ್ಲ ಸ್ಕೈ ಬ್ಲೂ ಹಚ್ಚಿ. ಇನ್ಫೆಕ್ಷನ್ ಇದ್ರೂ ಹೊರಟೋಗತ್ತೆ. ಆ ಜಾಂಡಿಸ್ದು ಆ ಇದಿದೆಯಲ್ವಾ, ಅದೆಲ್ಲ ಕಂಡೀಷನ್ಸ್ ಕಡಿಮೆ ಆಗ್ತಾ ಬರುತ್ತೆ. ಓಕೆನಾ?
Okay sir.